ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Nanda ಅಂತ. ಇದು ನನ್ನ ಮೊದಲನೇ ವ್ಲಾಗು. ನಾನು ದೇವರ ರಂಗೋಲಿಯನ್ನು ಹಾಕ್ತಾ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇದು ವಾರದ ಏಳು ದಿನದಲ್ಲಿ ಹಾಕುವಂಥ ರಂಗೋಲಿ. ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಪ್ರತಿದಿನ ಒಂದೊಂದು ರಂಗೋಲಿನ ಹಾಕ್ಕೊಡೋದನ್ನು ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಇದನ್ನು ಹಾಕ್ತಾ ಇರೋದು ಇವಾಗ ಭಾನುವಾರದ ರಂಗೋಲಿ. ಭಾನುವಾರದ ರಂಗೋಲಿ ಇದು ಪ್ರತಿದಿನ ಒಂದೊಂದು, ಸೋಮವಾರದ ಬೇರೆ ಇದೆ, ಮಂಗಳವಾರ ಬೇರೆ ರಂಗೋಲಿ ಇದೆ, ಈ ತರಹ ಹೇಳ್ಕೊಡ್ತೀನಿ. ಅದು ನಾನು ಫಸ್ಟ್ ಟೈಮ್ ದೇವರ ರಂಗೋಲಿನ ಹಾಕ್ತಾ ನನ್ನ ವ್ಲಾಗನ್ನು ನಾನು ಶುರು ಮಾಡ್ತಾಯಿದ್ದೀನಿ. ಫಸ್ಟ್ ದೇವ್ರ ರಂಗೋಲಿ ಹಾಕಿ ಶುರು ಮಾಡಬೇಕಂತ ನಾನು ನನ್ನ ಮನಸ್ಸಲ್ಲಿ ಬಂತು. ಅದಕ್ಕೋಸ್ಕರ ಫಸ್ಟ್ ದೇವ್ರದನ್ನು ಹಾಕಿ ನಾನು ಶುರು ಮಾಡ್ತಾಯಿದ್ದೀನಿ. ಇದರಲ್ಲಿ ಬರೀ ರಂಗೋಲಿ ಅಂತ ಅಲ್ಲ, ಅಡುಗೆ ಚಾನಲ್ಲು ನಾನು ಅಡುಗೆನೂ ಮಾಡಿ ತೋರಿಸ್ತೀನಿ. ನನಗೆ ಏನೇನು ಬರುತ್ತೆ ನಾನು ಇದರಲ್ಲಿ, ನನಗೆ ರಂಗೋಲಿ ಆಯಿತು, ಅಡುಗೆ ಆಯಿತು, ನನಗೆ ಏನೇನು ಬರುತ್ತೆ ನಾನೆಲ್ಲ ಇದು ಈ ಚಾನಲಲ್ಲಿ ಮಾಡಿ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಈ ವ್ಲಾಗನ್ನು ಓಪನ್ ಮಾಡ್ತಾ ಇರೋದು. ನನಗೆ ನಾನು ಎಷ್ಟು ನಾನು ಮಾತಾಡೋದಿಲ್ಲ ಯಾರ ಜೊತೆ, ಮೊಬೈಲ್ ನೋಡ್ತಾ ನೋಡ್ತಾ ಸ್ವಲ್ಪ ಧೈರ್ಯ ಬಂದಿದೆ. ಅದಕ್ಕೆ ನನಗೆ ಎಷ್ಟು ನನಗೇನು ಸಾಧ್ಯ ಆಯಿತು ನಾನು ತೋರಿಸ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಅದಕ್ಕೂ ಫಸ್ಟ್ ಟೈಮ್ ಹೇಗೆ ಅಂದರೆ ಎಲ್ಲರೂ ಮೊಬೈಲಲ್ಲಿ ನೋಡಿಬಿಟ್ಟು ಚಾನಲ್ ಓಪನ್ ಮಾಡಿದಾರಲ್ಲ, ನಾನು ಯಾಕೆ ಚಾನಲ್ ಓಪನ್ ಮಾಡಬಾರ್ದಂತ ಧೈರ್ಯದಿಂದ ಮಾಡೀನಿ. ನಾನು ಬರೀ ಮನೆಯಲ್ಲೇ ಮಕ್ಕಳು ನೋಡ್ಕೊಳ್ಳೋದು, ಗಂಡ ನೋಡ್ಕೊಳ್ಳೋದು, ಮನೆ ಕೆಲಸ ಅಷ್ಟೇ. ಮಕ್ಕಳು ಸ್ಕೂಲ್ ಬಿಟ್ಟು ಬರೋದು, ಕರ್ಕೊಂಡು ಬರೋದು ಅಷ್ಟೇ ನಂದು, ಬೇರೆ ಏನು ಕೆಲಸ ಇಲ್ಲ. ಹೀಗಾಗಿ ನಾನು ಎಲ್ಲರ ಜೊತೆ ಮಾತಾಡೋದೇ ಕಮ್ಮಿ, ಮನೆಯಲ್ಲಿ ಮಾತೇ ಕಮ್ಮಿ ನಂದು. ಆದರೂ ಧೈರ್ಯ ಮಾಡಿ ಫಸ್ಟ್ ಟೈಮ್ ನನ್ನ ಚಾನಲನ್ನು ಓಪನ್ ಮಾಡಿದ್ದೇನೆ. ನೋಡಿರಿ, ಏನಾರ ತಪ್ಪಿದ್ರೆ ಹೇಳಿರಿ ನನಗೆ, ಅಂದರೆ ನನಗೆ ಗೊತ್ತಾಗ್ತೈತಿ ನಾ ಏನು ತಪ್ಪು ಮಾಡ್ತಾಯಿದ್ದೇನಂತ, ಏನು ಮಾತಾಡ್ಬೇಕಂತಲೂ ಗೊತ್ತಾಗ್ತಾಯಿಲ್ಲ. ಈ ವ್ಲಾಗನ್ನು ಶುರು ಮಾಡ್ತಾ ಮಾಡ್ತಾ ನಾನು ಮಾತಾಡೋಕ್ಕೆ ಕಲಿಬೇಕು. ಎಲ್ಲರೂ ವ್ಲಾಗನ್ನು ನೋಡ್ತೀನಲ್ವ, ಅದಕ್ಕೋಸ್ಕರ ಸ್ವಲ್ಪ ಕಲಿತಾ ಇದ್ದೀನಿ. ಆದಷ್ಟು ನೋಡಿರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ. ಅದನ್ನು ಹೇಳ್ತೆ. ಫಸ್ಟ್ ಟೈಮ್ ನಾನು <laughs> ಸ್ವಲ್ಪ ಮಾತಾಡೋದು ಕಮ್ಮಿ, ನೋಡಿರಿ, ಏನಾದ್ರು ತಪ್ಪಿದ್ರೆ ಹೇಳಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ ರೀ.